ಮಾಣಿ ಮಠಕ್ಕೆ ಹೋಯೆಕ್ಕು, ರಾಮನ ಪೂಜೆಯ ನೋಡೆಕ್ಕು. ಮಾಣಿ ಮಠಕ್ಕೆ ಹೋಯೆಕ್ಕು, ರಾಮನ ಪೂಜೆಯ ನೋಡೆಕ್ಕು. ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣಾರೆ ಕಂಡು ಸವಿಯೆಕ್ಕು. ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣಾರೆ ಕಂಡು ಸವಿಯೆಕ್ಕು. ಗುರುಗಳ ಪೀಠಲಿ ನೋಡೆಕ್ಕು, ಭಕ್ತಿಲಿ ಕೈಯ ಮುಗಿಯೆಕ್ಕು. ಗುರುಗಳ ಪೀಠಲಿ ನೋಡೆಕ್ಕು, ಭಕ್ತಿಲಿ ಕೈಯ ಮುಗಿಯೆಕ್ಕು. ಆಶೀರ್ವಚನ ಕೇಳಿಕ್ಕಿ ಮಂತ್ರಾಕ್ಷತೆಯ ತೆಕೊಳೆಕ್ಕು. ಆಶೀರ್ವಚನ ಕೇಳಿಕ್ಕಿ ಮಂತ್ರಾಕ್ಷತೆಯ ತೆಕೊಳೆಕ್ಕು. ಮಾಣಿ ಮಠಕ್ಕೆ ಹೋಯೆಕ್ಕು, ರಾಮನ ಪೂಜೆಯ ನೋಡೆಕ್ಕು. ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣಾರೆ ಕಂಡು ಸವಿಯೆಕ್ಕು. ಹನುಮನ ಗುಡಿಗೆ ಹೋಯೆಕ್ಕು, ಆಂಜನೇಯನ ನೋಡೆಕ್ಕು. ಹನುಮನ ಗುಡಿಗೆ ಹೋಯೆಕ್ಕು, ಆಂಜನೇಯನ ನೋಡೆಕ್ಕು. ರಾಮ ಭಕ್ತ ಹನುಮಂತನ ಮನಸಾರೆ ನಾವು ಸ್ಮರಿಸೆಕ್ಕು. ರಾಮ ಭಕ್ತ ಹನುಮಂತನ ಮನಸಾರೆ ನಾವು ಸ್ಮರಿಸೆಕ್ಕು. ಮಾಣಿ ಮಠಕ್ಕೆ ಹೋಯೆಕ್ಕು, ರಾಮನ ಪೂಜೆಯ ನೋಡೆಕ್ಕು. ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣಾರೆ ಕಂಡು ಸವಿಯೆಕ್ಕು. ಗಣಪತಿ ದರ್ಶನ ಮಾಡೆಕ್ಕು, ಕಾಣಿಕೆಯ ಹಾಕೆಕ್ಕು. ಗಣಪತಿ ದರ್ಶನ ಮಾಡೆಕ್ಕು, ಕಾಣಿಕೆಯ ಹಾಕೆಕ್ಕು. ಸಾಷ್ಟಾಂಗ ನಮಸ್ಕಾರ ಮಾಡಿಕ್ಕಿ ನಾವು ಪಾದುಕೆ ಹತ್ರಂಗೆ ನಡೆಯಕ್ಕು. ಸಾಷ್ಟಾಂಗ ನಮಸ್ಕಾರ ಮಾಡಿಕ್ಕಿ ನಾವು ಪಾದುಕೆ ಹತ್ರಂಗೆ ನಡೆಯಕ್ಕು. ಮಾಣಿ ಮಠಕ್ಕೆ ಹೋಯೆಕ್ಕು, ರಾಮನ ಪೂಜೆಯ ನೋಡೆಕ್ಕು. ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣಾರೆ ಕಂಡು ಸವಿಯೆಕ್ಕು. ಪಾದುಕೆ ಒಂದರಿ ನೋಡೆಕ್ಕು, ಮೂರು ಸುತ್ತು ಸುತ್ತೆಕ್ಕು. ಪಾದುಕೆ ಒಂದರಿ ನೋಡೆಕ್ಕು, ಮೂರು ಸುತ್ತು ಸುತ್ತೆಕ್ಕು. ರಾಮನ ಪ್ರಸಾದವ ಉಂಡಿಕ್ಕಿ ನಾವು ತಿರುಗಿ ಮನೆಗೆ ಹೋಯೆಕ್ಕು. ರಾಮನ ಪ್ರಸಾದವ ಉಂಡಿಕ್ಕಿ ನಾವು ತಿರುಗಿ ಮನೆಗೆ ಹೋಯೆಕ್ಕು. ಮಾಣಿ ಮಠಕ್ಕೆ ಹೋಯೆಕ್ಕು, ರಾಮನ ಪೂಜೆಯ ನೋಡೆಕ್ಕು. ಮಾಣಿ ಮಠಕ್ಕೆ ಹೋಯೆಕ್ಕು, ರಾಮನ ಪೂಜೆಯ ನೋಡೆಕ್ಕು. ಗುರುಗೋ ಮಾಡುವ ರಾಮನ ಪೂಜೆಯ ಕಣ್ಣಾರೆ ಕಂಡು ಸವಿಯೆಕ್ಕು. ಕಣ್ಣಾರೆ ಕಂಡು ಸವಿಯೆಕ್ಕು. ಕಣ್ಣಾರೆ ಕಂಡು ಸವಿಯೆಕ್ಕು. ಹರಿ ಓಂ.